ಈಗ ನೋಡ್ರಿ ಟೈಮು ಎಷ್ಟಾಗೈತಿ, ನಾಲ್ಕು ಗಂಟೆ ಇಪ್ಪತ್ತು ನಿಮಿಷ.
ನಮ್ಮೂರಿಗೆ ದತ್ತಕ್ ತಗೊಂಡ ಇವನು.
ಹಾಯ್ ಹಲೋ ನಮಸ್ಕಾರ ಫ್ಯಾಮಿಲಿ, ಎಲ್ಲ ಚೆನ್ನಾಗಿದ್ದಾರೆ ಅಂತ ಭಾವಿಸ್ತೀನಿ. ಎಷ್ಟು ದಿವಸ ಇಲ್ಲದೇನಪ್ಪ ಈಗ ಮತ್ತೆ ವಿಡಿಯೋ ಮಾಡತ್ತಾನ, ಸ್ಪೆಷಲಾಗಿ ಮತ್ತೆ ಬಂದ ಯಾಕೆ ಅಂತ ನೀವು ಅನ್ಕೊಂಡಿದ್ರ ಒಂದು ಮಾತು ಹೇಳ್ತೇನೆ ಕೇಳ್ರಿ. ಹಾವೇರಿ ಜಿಲ್ಲಾ ಶಿಗ್ಗಾಂವ್ ತಾಲೂಕು ಹೋತ್ನಳ್ಳಿ ಅಂತ ಊರು. ಆ ಹೋತ್ನಳ್ಳಿ ಊರೊಳಗೆ ಈಗ ನೋಡ್ರಿ ಟೈಮು ಎಷ್ಟಾಗೈತಿ, ನಾಲ್ಕು ಗಂಟೆ ಇಪ್ಪತ್ತು ನಿಮಿಷ. ಆ ನಾಲ್ಕು ಗಂಟೆ ಇಪ್ಪತ್ತು ನಿಮಿಷ ಅಂದ್ರೆ ಈಗ ಎಲ್ಲರೂ ಈಗ ಎಲ್ಲ ರೆಡಿ ಆಗ್ಯಾರ ನೋಡ್ರಿ. ಇಲ್ಲೇ ನಮ್ಮಜ್ಜ ಈಗ ಎಲ್ಲರೂ ರೆಡಿ ಆಗತ್ತಾರ ಮನೆ ಒಳಗೆ. ಇಲ್ಲಿ ನೋಡ್ರಿ ನಮ್ಮಮ್ಮರು ಪೂಜೆ ಮಾಡತ್ತಾರ. ಸೊ ಕಾರಣ ಇಷ್ಟ ನೋಡ್ರಿ, ಪೂಜೆ ಮಾಡತ್ತಾರ. ನಾಲ್ಕು ಗಂಟೆ ಇಪ್ಪತ್ತು ನಿಮಿಷ. ಈಗ ಆರು ಗಂಟೆ ಅನ್ನೋಷ್ಟೊತ್ತಿಗೆ ಊರೊಳಗ ಒಂದು ಸಣ್ಣ ನಾಯಿ ನಾಯಿ ಮರಿ ಆಯ್ತು, ಒಂದು ದನ ಕರು ಆತು, ಒಬ್ಬ ಮನುಷ್ಯ ಆತು, ಕೋಳಿ ಕುರಿ ಏನು ಸಹಿತ ಇರಂಗಿಲ್ಲ. ಯಾಕ ಯಾಕಿರಲ್ಲ? ತಪ್ಪದೆ ಕೊನೆವರೆಗೂ ವಿಡಿಯೋ ನೋಡ್ರಿ, ಗೊತ್ತಾಗತ್ತೆ. ಊರೊಳಗ ಜನ ಇಲ್ಲ ಅಂದ್ರೆ ಏನ ಸ್ಪೆಷಲ್ ಅಂತ ಅನ್ಸೋದು ಇರ್ಬೋದು ನಿಮ್ಗೆ, ಆದ್ರೆ ಭಾಳ ಭಯಂಕರವಾಗಿರ್ತೈತೆ. ಊರೊಳಗ ಒಂದು ನರ ಪಿಳ್ಳಿನೂ ಸಹಿತ ಇರಂಗಿಲ್ಲ ಅಂದ್ರ ಊರು ಎಷ್ಟು ಭಯಂಕರವಾಗಿರ್ತೈತೆ ಅಂದ್ರ ಭಾಳ ಅಂದ್ರೆ ಭಾಳ ಭಯಂಕರವಾಗಿರ್ತೈತಿ. ನೋಡ್ರಿ ಎಲ್ರು ಈಗ ನಾಲ್ಕು ಗಂಟೆಗೆ ಎದ್ದಿದ್ದು. ಸೊ ಎಲ್ರು ಹೋಗಿ ದೇವಸ್ಥಾನಕ್ಕೆ ಹೋಗಿ ದರ್ಶನ ಮಾಡ್ಕೊಂಡು ಆಮೇಲೆ ಹೋಗ್ಬೇಕು.
ಕಾದಂಬರಿ ಜಯ ಶ್ರೀತಾಂಬರಿ ಶರಣು ಶರಣು ಶ್ರೀ ದುರ್ಗೆ ಸರ್ವಶಕ್ತಿ ಜಗನ್ಮಾತೆ ಶರಣು ಶರಣು ಶಿವಗೌರಿ ರಕ್ಷಿಸಮ್ಮ
ಇಲ್ಲಿ ನೋಡ್ರಿ ಎಲ್ರು ಈಗ ಬಂದು ದೇವಸ್ಥಾನಕ್ಕೆ ಬಂದು ಊದಿನ ಕಡ್ಡಿ ಹಚ್ಚಿ ದೀಪ ಹಚ್ಚಿ ಎಲ್ರು ಆಶೀರ್ವಾದ ಪಡ್ಕೊಂಡು ಆಮೇಲೆ ಊರನ್ನ ಬಿಟ್ಟು ಹೊರಗೆ ಹೋಗ್ತಾರೆ ಎಲ್ಲ ಜನ. ಊರನ್ನ ಬಿಟ್ಟು ಹೊರಗೆ ಹೋಗಿ ಸಾಯಂಕಾಲ ಆರು ಗಂಟೆವರೆಗೂ ಊರೊಳಗೆ ಬರಂಗಿಲ್ಲ ಯಾರು.
ಜಯ.
ನೋಡ್ರಿ ಎಲ್ಲಿ ಯಾವ ನಾವು ಬರ್ಬೇಕು. ಎ ಟಿ ಎಮ್ ಅಲ್ಲಿ ಅಲ್ಲಿ ಇದ್ರಾಗ ನಮ್ಗೆ.
ಅರಿಶಿನ ಕುಂಕುಮ ಬೊಟ್ಟಿಟ್ಟು ಮೈಲಿಗೆ ತಲೆಗಿಟ್ಟು ನೈವೇದ್ಯ ತಟ್ಟೆ ಮುಂದಿಟ್ಟು ತುಪ್ಪದಾರತಿ ಬೆಳಗುವ ವಾರ ಇಂದು ಶುಕ್ರವಾರ, ಶುಭವ ತರುವ ವಾರ.
ಬಾ.
ಇಂದು ಶುಕ್ರವಾರ, ಶುಭವ ತರುವ ವಾರ.
ಈ ಪಾಳೆನ ಹೆಚ್ಚಾರ್ ಬಿಡು ತಮ್ಮ. ಆಗಲೇ ಗದ್ದಿದ್ದಿಲ್ಲ ಮಾವ, ನಾ ಬಂದಾಗ ಆಗಲೇ ಗದ್ದಿದ್ದಿಲ್ಲ. ನಾ ಬಂದಾಗ ಗದ್ದಲ ಇರ್ಲಿಲ್ಲ. ಹೋಯ್ತಮ್ಮ, ಪಾಳೆ ಹೆಚ್ಚಾರ ಅವ್ರು. ಬರ್ರಿ ಬರ್ರಿ ನೀವು. ಹ್ಮ್ ನೀನಾ ಎಲ್ಲಿ ಅವನ ತಡ್ಲಿ ಹನುಮಪ್ಪ ಜಗೋವನ. ಇದು ನೋಡ್ರಿ ನಮ್ಮೂರಿನ ಹನುಮಂತ ದೇವರ ಗುಡಿ.
ಏ ನಮ್ಮ ಊರಿಂದ ಇದು.
ಹಂಗೆಲ್ಲ ಮಜಾ ಬರ್ತಪ್ಪ.
A few moments later.
ನಾಲ್ಕು ಮೂವತ್ತೇಳು ಆಗೈತಿ.
ನೋಡ್ರಿ ಟೈಮ್ ಕರೆಕ್ಟಾಗಿ ನಾಲ್ಕು ಗಂಟೆ ಮೂವತ್ತೇಳು ನಿಮಿಷ ಆಗೈತಿ. ನಾಲ್ಕು ಗಂಟೆ ಮೂವತ್ತೇಳು ನಿಮಿಷಕ್ಕೆ ಈಗ ಇಷ್ಟು ಜನ ಸೇರ್ಯಾರ ನೋಡ್ರಿ. ಇಲ್ಲೇ ಜನ ಬಂದಾತರ, ದೇವ್ರು ಬರತ್ತಾರ.
ಎರಡಕ್ಕೆ ಸ್ಟಾರ್ಟ್ ಆಗಿ ಇನ್ನೂ ಹಂಗ ಐತಿ ಜನ.
ಈಗ ಎರಡು ಗಂಟೆದಿಂದನ ಜನ ಈ ರೀತಿ ಬರತ್ತಾರ ಇಲ್ಲಿ ದೇವ್ರ ಗುಡಿಗೆ. ಯಾಕೆ ಬರತ್ತಾರ ಯಾಕೆ ಬರತ್ತಾರ ಅಂತ ಎಲ್ಲ ಗೊತ್ತಾಗ್ಬೇಕಂದ್ರೆ ತಪ್ಪದೆ ಕೊನೆವರೆಗೂ ವಿಡಿಯೋ ನೋಡ್ರಿ, ಅಂದ್ರೆ ಗೊತ್ತಾಗ್ತೈತಿ.
ಸಬ್ಸ್ಕ್ರೈಬ್.
ಯಾಕಪ್ಪ ಅಂದ್ರೆ ಆರು ಗಂಟೆ ಒಳಗೆ ಇಡೀ ಊರಿಗೂರ ಖಾಲಿ ಆಗ್ತೈತಿ. ಒಂದು ನರ ಪೀಳಿ ಸಹಿತ ಇರಂಗಿಲ್ಲ ಇಲ್ಲಿ. ಕೋಳಿ, ಕುರಿ, ನಾಯಿ, ನರಿ, ಮನುಷ್ಯರು ಯಾರು ಇರಂಗಿಲ್ಲ. ಸೊ ಯಾಕೆ ಇರಂಗಿಲ್ಲ? ತಪ್ಪದೆ ಕೊನೆವರೆಗೂ ವಿಡಿಯೋ ನೋಡ್ರಿ.
ಹ್ಮ್
ಇದು ಹಾವೇರಿ ಜಿಲ್ಲೆ ಶಿಗ್ಗಾಂವ್ ತಾಲೂಕು ಹೋತನಹಳ್ಳಿ ಅಂತ ಊರು.
ಹ್ಮ್
ಇಲ್ಲಿ ಐದು ವರ್ಷಕ್ಕೊಮ್ಮೆ ಈ ರೀತಿ ಪದ್ಧತಿನ ಮಾಡ್ತಾರೆ.
ಹ್ಮ್
ಯಾಕೆ ಮಾಡ್ತಾರೆ ಅಂತೇಳಿ ತಪ್ಪದೆ ಕೊನೆವರೆಗೂ ವಿಡಿಯೋ ನೋಡಿದ್ರೆ ಮಾತ್ರ ಗೊತ್ತಾಗ್ತೈತಿ. ಓಕೆ, ಸಿಗ್ತವೆ, ಕೊನೆವರೆಗೂ ವಿಡಿಯೋ ನೋಡ್ರಿ.
ನೋಡ್ರಿ, ಈ ತರ ಎಲ್ಲ ಪ್ಯಾಕ್ ಮಾಡ್ಕೊಂಡು ಜನ ಊರ್ ಬಿಡ್ತಾರೆ ಈಗ. ಇವ ನಮ್ ದೋಸ್ತ್ರಿ ಬಸವರಾಜ್ ಬೊಮ್ಮಾಯಿ ಅಂತೇಳಿ.
Twenty-eight A M.
ಅವಕಾಶವನ್ನು ಸದುಪಯೋಗ ಪಡಿಸ್ಕೊಳ್ಳೋದು ಶ್ರೇಯಸ್ಸಿನ ಮೆಟ್ಲು. ಇವರು ಮಣಿಕಂಠ ಕ್ಯಾಬಳೆ ಅಂತ ನಮ್ಮೂರಿಗೆ ದತ್ತಕ್ ತಗೊಂಡ ಇವನು. ಇವನು ನನ್ ದೋಸ್ತ ಸಿದ್ಲಿಂಗ. ಹಾ, ನಾನ್ ಇವನು ಚಡ್ಡಿ ದೋಸ್ತು. ಎಷ್ಟನೇ ಅಂತ ಕಲ್ತಾವ? ಸುಮಾರು ಕ್ರಿಸ್ತಪೂರ್ವ ಹತ್ತೊಂಬತ್ತು ನೂರ ತೊಂಬತ್ತಾರನೇ ಇಸ್ವಿಯಾಗ ಹುಟ್ಟಿಲ್ಲ ನಾವು. ಎರಡ್ ಸಾವಿರದ ಒಂದರ ಹುಟ್ಟಿ ಎರಡ್ ಸಾವಿರದ ಇಪ್ಪತ್ತೈದರೊಳಗು ನಮ್ಮ ಸ್ನೇಹ ಬೆಳೆದೈತಿ. ಕೇಳೋಣ ಬಾ. ಹಾ, ಎರಡ್ ಹಿತ ನುಡಿಗಳನ್ನ ಹೇಳು. ದ್ಯಾಮವ್ವನ ಜಾತ್ರೆ ಬಗ್ಗೆ ಏನ್ ಅನ್ಕಂತಿ?
ದ್ಯಾಮವ್ವನ ಜಾತ್ರೆ ಬಹಳ ಪುರಾತನ ಕಾಲದಿಂದ ನಡೆಸುವ ಬಂದಾರ.
ಹಾ ಹಾ
ಇದು ಗ್ರಾಮಕ್ಕೆ ಒಳ್ಳೇದು ಮಾಡೋದ್ರಿಂದ ಒಂದು ಸಂಕಲ್ಪ ಇದೆ.
ಹಾ
ಹಾಗಾಗಿ ನಾವು ಇದನ್ನೆಲ್ಲರೂ ಸೇರಿ ವಿಜೃಂಭಣೆಯಿಂದ ಆಚರಿಸೋಣ.
ಹಾ
ಆದಷ್ಟು ಪುತ್ತೂರಿನ ಎಲ್ಲಾ ಸದ್ಭಕ್ತರು ಸೇರ್ಬೇಕಾಗಿ ವಿನಂತಿ.
ಸರಿ, ಒಳ್ಳೇದಾಗ್ಲಿ ಅಣ್ಣ. ಇದೇ ಖುಷಿ ಒಳಗೆ ಇದೇ ದ್ಯಾಮವ್ವನ ಜಾತ್ರೆಗೆ ಒಂದ್ ಹೆಣ್ಣು ಫಿಕ್ಸ್ ಆಗ್ಲಿ ಅಂತ ನಾ ಬೇಡ್ಕೊಂತೇನೆ ಅಣ್ಣವ್ರಿಗೆ.
ए, रहा नहीं जाता, तड़प ही ऐसी है ना।
ಇದೆ, ಇಲ್ಲೊಂದು ಸಮಸ್ಯೆ ಖಂಡಿತ ಇದೆ.
ಅವ್ರಿಗೆ ಇಷ್ಟ ಹೇಳಿ ಇಷ್ಟಪಡ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ. ಮುಗೀತಾ? ದ್ಯಾಮವ್ವ ನಾಲ್ಕು.
ನಿಗಜ ನಿಗಜ.
ಹಾ, ನಿಗಜ ಬರ್ರಿ. ಈಗ ತಾನೇ ಆಗಮಿಸಂತ ನಿಂಗರಾಜ್ ಕೇದಾರಿ ಹಾಗೂ ಆನಂದ್ ಹಡಪದವ್ರಿಗೆ ತುಂಬ ಹೃದಯ ಧನ್ಯವಾದಗಳು. ಬರ್ರಿ, ಆ ಕಡೆ ಎಂಟ್ರಿ ಕೊಡ್ರಿ.
ಹೌದಾ? ಒಂದು ಮೂರು ಗಂಟೆಗೆ ಬಂದಲ್ಲ.
ಹಾ, ಮಾತಾಡ ನಿಂಗರಾಜ್.
ಅಕ್ಕನ ಮಗಳ,
ಮಗ.
ಅಕ್ಕನ ಮಗನ.
ಏ, ಎರಡ್ ಮಾತ್ ಮಾತಾಡ ನಮ್ಮೂರ್ ಜಾತ್ರೆ ಬಗ್ಗೆ ಅವ್ರ.
ಚಿಲ್ಲಿಯ ಮಗ ಚಿಲ್ಲಿಯ ಅಂದ್ರು. ಜಿಲ್ಲ ಫುಲ್ ಜಾತ್ರೆ ಅಂದ್ರ ತಂಡಿ ತಂಡಿ ತಿಂಡಿ ಜಾತ್ರೆ ಅಂದ್ರ.
ವಾರೇ ವಾ.
कौन है ये लोग? कहां से आते हैं ये?
ಮತ್ತೇನಂತೆ ಮಣಿಕಂಠ?
ಬೇರೆ ಊರಿಂದ ನಮ್ಮೂರಿಗೆ ಬರ್ತಾರ ಜಾತ್ರೆ ಮಾಡಕ್.
ಹಾ ನೋಡು, ಗುಡ್ಯಾಗ ಏ ಗರ್ಭ ಗುಡ್ಯಾಗ ದೇವ್ರಿಲ್ಲ ಅಂತ ದೇವ್ರ ನೋಡುವಲ್ಲ ಇನ್ನ ಇವ ಏನ್ ಬೇಕಾದ್ ನೋಡಾಕತ್ತಾನ.
ಅವ ಹಂಗೆ.
ಆದಷ್ಟು ಬೇಗ ಮತ್ತೆ ಸಿಗ್ತೇವೆ. ಅಲ್ಲಿವರೆಗೂ tata, bye, take care. Right.
One Eternity later.
ನೋಡ್ರಿ ಇಲ್ಲೇ ಇದೇ ತರದ ಅಂದ್ರೆ ಈಗ ನೋಡ್ರಿ ಇಲ್ಲೇ ತಮ್ಗೆ ಬೇಕಾದಂತ ಒಂದ್ ದಿನಕ್ಕೆ ಬೇಕಾದಂತ ಆಹಾರ ಪದಾರ್ಥಗಳನ್ನ ಎಲ್ಲಾನು ಕಟ್ಟಿಟ್ಕೊಂಡು ಚಕಡಿ ಆಗ್ಲಿ, ಬೈಕ್ ಆಗ್ಲಿ ಅಥವಾ ಟ್ರ್ಯಾಕ್ಟರ್ ಆಗ್ಲಿ ಎಲ್ಲಾನು ತಗೊಂಡು ಊರ್ ಬಿಟ್ಟು ಊರಿಂದ ಹೊರಗ, ಊರಿನ ಗಡಿ ಪ್ರದೇಶದಿಂದ ಹೊರಗಿರ್ತಾರ. ಅದು ಒಂದು ಹಗಲೇ ಇರುತ್ತೆ. ಇವತ್ತು ಆರು ಗಂಟೆದಿಂದ ಸಂಜೆ ಮುಂದೆ ಏಳು ಗಂಟೆ ಎಂಟು ಗಂಟೆವರೆಗೂ, ಸಂಜೆ ಕತ್ಲ ಕತ್ಲು ಆಗೋವರೆಗೂ ಊರಿಂದ ಹೊರಗಿರ್ತಾರ. ಆಮೇಲೆ ಊರೊಳಗೆ ಬಂದು ಸೇರ್ಕೊಂತಾರ. ಇಲ್ಲಿ ನೋಡ್ರಿ, ಹೋಗೋದ್ಕಿಂತ ಮುಂಚೆ ಮಾಡುವಂತ ಪದ್ಧತಿ ಏನಪ್ಪಾ ಅಂದ್ರ ಆ, ಇಲ್ಲಿ ಈ ರೀತಿ ಮಾಡ್ತಾರ. ಏ ಇಲ್ಲಿ ನೋಡ್ರಿ, ಇಲ್ಲೇ ಪಡ್ಸಾಲಿ ಅಂತ ಇರ್ತೈತಲ್ಲ, ಅಲ್ಲಿ ದೀಪವನ್ನು ಹಚ್ಚಿ ಈ ರೀತಿ ಬೇನ್ ತಪ್ಪಲಾಗ್ಲಿ ಇದನ್ನೆಲ್ಲ ಇಟ್ಟು ಒಂದು ಇದೊಂದು ಸಂಸ್ಕೃತಿ ಅವ್ರು ನಡ್ಕೊಂಡ್ ಬಂದಿದ್ದು. ಇದನ್ನ ದ್ಯಾಮವ್ವ ದೇವಿ ಭಕ್ತಿ ಪ್ರತೀಕವಾಗಿ ಇದನ್ನ ಇದ್ರೊಳಗೆ ಹಚ್ಚಿ ಈ ತರ ಏನ ಮನಿನ ಕದ ಹಾಕ್ಬಿಟ್ಟು ಎಲ್ಲ ಹೋಗ್ತಾರ. ಊರೊಳಗ ಯಾವುದೇ ಒಂದು ನರ ಪಿಳ್ಳಿ ಸಹಿತ ಇರಂಗಿಲ್ಲ. ಈಗ ಒಂದು ನಾಯಿ, ನರಿ, ಕೋಳಿ, ಕುರಿ ಎಲ್ಲಾನು ತಮ್ಮ ಕೈಲಾಗದ ಎಲ್ಲಾನು ತಗೊಂಡು ಹೋಗ್ಬಿಡ್ತಾರ. ಇಲ್ಲೇ ದೇವಿ ಅನುಗ್ರಹದಿಂದ ಎಲ್ಲಾನು ಸುರಕ್ಷಿತವಾಗಿರ್ತೈತಿ. ದೇವಿ ಊರೊಳಗೆಲ್ಲ ಅಡ್ಡಾಡಿ ಇವತ್ತೊಂದಿನ ಎಲ್ಲ ಊರನ್ನ ಇದು ಮಾಡ್ತಾಳ, ರಕ್ಷಣೆ ಮಾಡ್ತಾಳ ಅನ್ನೋದೊಂದು ನಂಬಿಕೆ ಆವಾಗಿಂದ ಬಂದಂತ ಆಚರಣೆ ಅದು. ಐದು ವರ್ಷಕ್ಕೊಮ್ಮೆ ಮಾಡ್ತಾರ. ಸೊ ಇದು ಯಾವ ರೀತಿ ಇರ್ತೈತಿ, ಇನ್ನು ಇನ್ನು ಮುಂದೆ ಏನೇನ್ ಆಗ್ತೈತಿ ಅದನ್ನ ತಪ್ಪದೆ ಕೊನೆವರೆಗೂ ವಿಡಿಯೋ ನೋಡ್ರಿ, ಎಲ್ಲ ಗೊತ್ತಾಗ್ತೈತಿ. ಓಕೆ, ಇಲ್ಲಿ ನೋಡ್ರಿ, ಇದಕ್ಕೆ ಉದಾಹರಣೆ ಅಂತೇಳಿ ಇಲ್ಲಿ ನೋಡ್ರಿ, ಸಣ್ಣ ಪಾಪು ಅದನ್ನ ಸಹಿತ ಎದ್ದು ಎಬ್ಬಿಸಿ ರೆಡಿ ಮಾಡ್ಕೊಂಡು ಜಳಕ ಮಾಡಿಸ್ಕೊಂಡು ಊರಿನ ಪ್ರತಿಯೊಬ್ಬರು ಇವತ್ತಿನ ದಿನ ಸ್ನಾನ ಮಾಡ್ತಾರ. ಬೆಳಿಗ್ಗೆ ಎಷ್ಟು ಮೂರ್ ಗಂಟೆ ನಾಲ್ಕು ಗಂಟೆಗೆ ಎದ್ದು ಸ್ನಾನ ಮಾಡ್ಕೊಂಡು ಆರು ಗಂಟೆ ಅನ್ನೋಷ್ಟೊತ್ತಿಗೆ ಮನೆ ಬಿಟ್ಟು ಹೊರಗೆ ಹೋಗ್ಬೇಕು. ನೋಡ್ರಿ ನೋಡ್ರಿ ನಮ್ ಚಕಡಿ ಬಂತಿಲ್ಲ, ಆ ಚಕಡಿಗೆ ಎಲ್ರು ಹತ್ತಾರ ಈಗ. ಸರಿ ಸರಿ ಕಡೆ ಸರಿ. ಇವ್ ನೋಡ್ರಿ ನಮ್ಮ ಎತ್ತುಗಳು, ಇವ್ರೇನದಾರಲ್ಲ ಅಷ್ಟ್ರು ಹತ್ತಾರ ಈಗ ಅದ್ರೊಳಗ. ಹ್ಮ್ ಹತ್ತ ಮಾಮ ಹತ್ವ ನೋಡ್ರಿ, ಅಂದ್ರ ಎಲ್ರು ಈಗ ಆರು ಗಂಟೆ ಒಳಗ ಎಲ್ರು ಊರಿಂದ ಹೊರಗೆ ಹೋಗ್ಲೇಬೇಕು. ಈಗ ಅವ್ರ ಕದ್ದ ಅವ್ರ ಕಡೆ ಇದ್ದಂಥ ವಾಹನಗಳು, ಈ ಬೈಕ್ ಆಗಿರ್ಬೋದು, ಕಾರ್ ಆಗಿರ್ಬೋದು, ಟ್ರ್ಯಾಕ್ಟರ್ ಆಗಿರ್ಬೋದು, ಚಕಡಿ ಆಗಿರ್ಬೋದು, ಎಲ್ಲನೂ ತಗೊಂಡು ತಮಗೆ ಅನುಕೂಲ ಆದಂಥ ಗಾಡಿಗಳನ್ನ ತಗೊಂಡು ಊರು ಬಿಟ್ಟು ಹೊರಗೆ ಹೋಗಿ ಗಡಿ ಹತ್ರ ಇರ್ತಾರೆ. ಊರ್ ಗಡಿ ಭಾಗದೊಳಗೆ ಇವತ್ತಿನ ದಿವಸ ಹಗಲಲ್ಲಿ ಇರ್ತಾರ. ರೊಕ್ಕ ಇಟ್ಕೊಂಡ್ರನಕ್ವ? ಹಾಂ,
Day two, day three, day four.
ನೋಡ್ರಿ ಫ್ಯಾಮಿಲಿ, ನಾ ಹೇಳಿದ್ನಲ್ಲ ಅಂದ್ರೆ ಐದು ಗಂಟೆ ಅಂದ್ರೆ ಈ ಟೈಮ್ ಎಷ್ಟಾಗೈತಪ್ಪ ಅಂದ್ರೆ ಐದು ಗಂಟೆ ನಲವತ್ತೈದು ನಿಮಿಷ ಆಗೈತಿ. ಐದು ಗಂಟೆ ನಲವತ್ತೈದು ನಿಮಿಷಕ್ಕೆ ಇಲ್ಲಿ ಯಾರು ಇರಂಗಿಲ್ಲ, ಅಂದ್ರೆ ಊರೊಳಗೆ ಯಾರು ಇರಂಗಿಲ್ಲ. ಇನ್ನೊಂದು ಹದಿನೈದು ನಿಮಿಷ ಆರು ಗಂಟೆ ಒಳಗಡೆ ಯಾರು ಇರಂಗಿಲ್ಲ. ಆರು ಗಂಟೆ ಒಳಗಡೆ ಊರ್ ಬಿಟ್ಟು ಆ, ಊರಿನ ಗಡಿ ಪ್ರದೇಶದೊಳಗೆ ಹೋಗಿ ಉಳ್ಕೊಂತಾರ. ಈಗ ನಮ್ಮ ಫ್ಯಾಮಿಲಿ ಇಲ್ಲಿ ಐತಿ ನೋಡ್ರಿ. ಉಫ್. ಈಗ ಕೂತ್ಕೊಂಡಾರ್ರಿ, ಕತ್ಲ ಐತಲ್ರಿ, ಅದ್ರ ಸಂಬಂಧ ಮ್ಯಾಲ ಹತ್ತಿ ಕೂತ್ಕೊಂಡಾರ. ಆಮೇಲೆ ಸ್ವಲ್ಪ ಬೆಳಕು ಬಂತಂದ್ರೆ ಇಳ್ದಿದ್ ಬರ್ತಾರ ಅವ್ರ ತಳಗ. ನೋಡ್ರಿ ಇಲ್ಲಿ ನಾವು ತಂದಂತ ದನ ಕರುಗಳು ಎಲ್ಲ ಪಾಪ ನಿಂತ್ಕೊಂಡಾವ್ ನೋಡ್ರಿ ಇಲ್ಲಿ ಕರುಗಳು ಎಲ್ಲಾನು ತೊಗೊಂಬರ್ತೀವಿ ನೋಡ್ರಿ. ಅವು ಮೇಯಾತವು. ಸೊ ಅಲ್ಲಿ ನೋಡ್ರಿ, ಆ, ಈಗ ಥಂಡಿ ಐತ್ರಿ, ಫುಲ್ ಥಂಡಿ ಇರೋ ಸಂಬಂಧ ಎಲ್ರು ಬೆಂಕಿ ಕಾಸಾತಾರ. ಈಗ ಕ್ಲಿಯರ್ ಕಾಣತೈತಿ ಇಲ್ಲಿ ಗೊತ್ತಿಲ್ರಿ ವಿಡಿಯೋ, ಆದ್ರೆ ಈಗ ಇನ್ನೊಂದ್ ಚೂರು ಬೆಳಕು ಹರಿತಂದ್ರ ವಿಡಿಯೋ ಪೂರ್ತಿ ಕ್ಲಿಯರ್ ಕಾಣ್ತೈತಿ. ಅಲ್ಲಿವರೆಗೂ ನೋಡ್ರಿ. ನೋಡ್ರಿ ಇಲ್ಲಿ ಬೆಂಕಿ ಕಾಸತ್ತಾರ, ಬೆಂಕಿ.
ಇವನೊಂದು ಹರಿಬಿಡ್ ಮಾಡ್ದ, ಅವ್ನು ಅವನೊಂದು ಹರಿಬಿಡ್ದ.
ಯಾರ
ಇಷ್ಟು ಓಸು ಓಸು ಹೊಡ್ಕಾನೆ ಇಲ್ಲಿ ಓಸ್ ಹಿಡಿಯೋ ಮಾಡಿ ಇಲ್ಲಿ.
ಏ ಏ ಇವನ್ ತೋರ್ಲೆ ಅವನ್ನ ಇನ್ನೇ ಇವನ್ ತೋರ್ಲೆ, ನೀ ಆ ಕಡೆ ಸರಿ ಸ್ವಲ್ಪ ಒಟ್ರು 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 ಮ್ಯಾಗಿನ ಮಟ್ಟಿ ಒಟ್ರು ಇವ್ರು ಹೇಳು.
ಹಾ
ಈ ನಮ್ಮ ಮಂದಿ
ನಮ್ಮ ಅಂಬ ಇಷ್ಟರವು ಅಂತ
ನೋಡ್ರಿ, ಸಮಯ ಕರೆಕ್ಟಾಗಿ ಐದು ಗಂಟೆ ನಲವತ್ತಾರು ನಿಮಿಷ ಆಗೈತಿ.
ಕಾರ್ತಿಕ್ ಅಲ್ಲಿ ಚಲವಾತ ಮ್ಯಾಗಿನ
ಹೇಳೋದು ಬಟ್ ಬರಲ್ಲ ಸರ್.
ಹ್ಮ್
ಕಾರ್ತಿಕ್
ಮ್ಯಾಗಿನ ಕಾರ್ತಿಕ್ ಬೆಸ್ಟ್ ಕಾರ್ತಿಕ್ ಬಿಡ, ಅದು ದೌಡ ಇದಾಗಲ್ಲ.
ಹೊತ್ತ ನೋಡು.
ನೋಡ್ರಿ ಫ್ಯಾಮಿಲಿ, ಇದೇನೈತಲ್ಲ ನಾ ನಿಮಗೆ ತೋರ್ಸಾತಿದ್ದ ಐದನೇ ಹೊರಬೀಡು. ಅಂದ್ರ ಐದು ವರ್ಷಕ್ಕೊಮ್ಮೆ ಇಲ್ಲಿ ಜಾತ್ರೆ ಮಾಡ್ತಾರೆ. ಎರಡ್ ಸಾವಿರದ ಹದಿನೈದರೊಳಗೆ ಒಂದ್ಸರಿ ಮಾಡಿದ್ರು, ಎರಡ್ ಸಾವಿರದ ಹತ್ತೊಂಬತ್ತರೊಳಗೆ ಒಂದ್ಸರಿ ಮಾಡಿದ್ರು, ಈಗ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲೊಳಗೆ ಒಂದ್ಸರಿ ಮಾಡತ್ತಾನ. ಐದು ವರ್ಷಕ್ಕೊಮ್ಮೆ ಜಾತ್ರೆ ಮಾಡಿದಾಗ ಇಲ್ಲಿ ಏನ್ ಪದ್ಧತಿ ನಡ್ಕೊಂಡ್ ಬರತ್ತಾರಪ್ಪ ಅಂತಂದ್ರೆ ಒಂದು ಸಂಸ್ಕೃತಿ ಅವಾಗಿಂದ ನಡ್ಕೊಂಡ್ ಬಂದಿದ್ದು. ಆ ಕೇ ಅದೆಲ್ಲ ಏನೋ ಒಂದು ಕೇಳಿಸ್ತಾರ, ಒಂದು ದೇವಿ ಮೇಲೆ ಒಂದೊಂದು ಭಕ್ತಿಯಿಂದ ನಡ್ಕೊಂಡ್ ಬರೋದು ಏನಪ್ಪಾ ಅಂದ್ರೆ ಐದು ಹೊರಬೀಡು. ಪ್ರತಿ ಒಂದು ಜಾತ್ರೆಗೂ ಐದು ಹೊರಬೀಡು. ಅಂದ್ರೆ ಈಗ ಒಂದು ತಿಂಗಳು, ಆ ತಿಂಗಳೊಳಗೆ ಒಂದು ವಾರ, ಆ, ಈ ಪ್ರತಿ ವಾರದ ಒಂದು ಮಂಗಳವಾರ ದಿವಸ, ಮಂಗಳವಾರ ದಿವಸ ಬೆಳಿಗ್ಗೆ ನಾಲ್ಕು ಗಂಟೆ ಅಥವಾ ಮೂರು ಗಂಟೆ ನಾಲ್ಕು ಗಂಟೆಗೆ ಹಿಂಗೆ ಊರು ಬಿಟ್ಟು ಹೊರಗೆ ಹೋಗೋದು. ಆರು ಗಂಟೆ ಒಳಗಡೆ ಊರೊಳಗೆ ಯಾರು ಇರಂಗಿಲ್ಲ. ಊರು ಹೊರಗೆ ಹೋಗಿ ಮತ್ತೆ ಸಾಯಂಕಾಲ ಅಂದ್ರೆ ಒಂದು ಏಳು ಗಂಟೆ ಎಂಟು ಗಂಟೆ ಅನ್ನೋಷ್ಟೊತ್ತಿಗೆ ಊರೊಳಗೆ ಎಲ್ಲರೂ ಸೇರ್ಕೋಬೇಕು. ಆಮೇಲೆ ಬೆಳಿಗ್ಗೂ ಎಲ್ಲರೂ ಸ್ನಾನ ಮಾಡಿ ದೇವಸ್ಥಾನಕ್ಕೆ ಹೋಗಿಬಿಟ್ಟು ಎಲ್ಲ ನಮಸ್ಕಾರ ಮಾಡ್ಕೊಂಡು ಹೊರಗೆ ಬರ್ಬೇಕು. ಸಾಯಂಕಾಲ ಮತ್ತು ಹೋಗಿ ದೀಪ ಹಚ್ಚಿ ದೇವಿಗೆ ಬೇಡ್ಕೊಂಡು ವಾಪಸ್ ಮನಿ ಓಪನ್ ಮಾಡ್ತಾರ. ಅದೇ ರೀತಿ ಏನಿದೆ ಐದನೇ ವರ್ಷ, ಐದು ವರ್ಷಕ್ಕೊಮ್ಮೆ ಅಂದ್ರೆ ಇದು ಮೂರನೇ ಜಾತ್ರೆ ಇದು ನಾವು ಹೇಳತ್ತಿರೋದು. ಇದೇನೈತಲ್ರಿ ನಾವು ಬಂದಿರೋದು ಐದು ಹೊರಬೀಡು ಅಂದ್ರೆ ನಾಲ್ಕು ಹೊರಬೀಡು ಆಲ್ರೆಡಿ ಮುಗ್ದಾವು. ಇದೇನೈತಲ್ರಿ ಐದನೇ ಹೊರಬೀಡು. ಈ ಹೊರಬೀಡು ಮುಗೀತಪ್ಪ ಅಂತಂದ್ರೆ ಇವತ್ತು ತಾರೀಕು ಎಷ್ಟಪ್ಪ ಅಂತಂದ್ರೆ ಜನವರಿ ಇಪ್ಪತ್ತೆಂಟು ತಾರೀಕು ಇವತ್ತು, ಜನವರಿ ಇಪ್ಪತ್ತೆಂಟು ಇಪ್ಪತ್ತೆಂಟು ಒಂದು ಎರಡ್ ಸಾವಿರದ ಇಪ್ಪತ್ತೈದು ತಾರೀಕಿದು. ಎರಡು ಮತ್ತೆ ಏನು ಮುಂದಿನ ತಿಂಗಳು ಅಂದ್ರೆ ಫೆಬ್ರವರಿ ನಾಲ್ಕನೇ ತಾರೀಕಿಂದ ಜಾತ್ರೆ ಸ್ಟಾರ್ಟ್ ಆಗ್ತೈತಿ. ಫೆಬ್ರವರಿ ನಾಲ್ಕನೇ ತಾರೀಕಿಂದ ಹನ್ನೆರಡು ಹನ್ನೆರಡನೇ ತಾರೀಕಿನ ಮಟ್ಟ ಜಾತ್ರೆ ಆಗ್ತೈತಿ. ಈಗ ಬೆಳಕ ಬೆಳಕಾಗಿಂದ ಏನ್ ಮಾಡ್ತಾರ, ಈಗ ಇಲ್ಲಿ ದಿನನಿತ್ಯ ಏನಿರ್ತೈತಿ, ನಿತ್ಯ ಕ್ರಮಗಳು ಏನಿರ್ತಾವ ದಿನನಿತ್ಯ ಇವ ಅಂದ್ರೆ ಹೊರಬೀಡಿನ ದಿವಸ ಇಲ್ಲಿ ಹೊಲದಾಗ ಬಂದಂತ ಜನಸಾಮಾನ್ಯರು ಇವ್ರು ಏನ್ ನಾವು ಬಂದಿರ್ತಾವಲ್ರಿ ಫ್ಯಾಮಿಲಿಗಳು, ಇಲ್ಲಿ ಯಾವ ರೀತಿ ಇರ್ತಾರ ಅನ್ನೋದನ್ನ ತೋರಿಸ್ತೀನಿ. ತಪ್ಪದೆ ಕೊನೆವರೆಗೂ ವಿಡಿಯೋ ನೋಡ್ರಿ. ಓಕೆ,
ಮನುಷ್ಯನಂತಲೇ ಒಂದ್ ಸ್ವಲ್ಪ ಚಲೋ ಸ್ವಲ್ಪ ಅತ್ತಾವ ಈಗಲೇ.
ಏ ಬರ್ತ್ರಿ, ಎಲ್ಲ ಬರ್ತಾರೆ. ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ವಾಪಸ್ ನೋಡ್ರಿ ಇಲ್ಲ ಏನಪ್ಪಾ ಅಂದ್ರೆ ಈಗ ಸಮಯ ಕರೆಕ್ಟಾಗಿ ಏಳು ಗಂಟೆ ಇಪ್ಪತ್ತೊಂದು ನಿಮಿಷ ಆಗೈತಿ. ಏಳು ಗಂಟೆ ಇಪ್ಪತ್ತೊಂದು ನಿಮಿಷ ಆಗೈತಿ. ಎಲ್ರು ಏನಂದ್ರ ಈಗ ಅವ್ರವ್ರ ಹೊಲದಾಗ ಅಲ್ಲಿ ಉಳ್ಕೊಳೋದಾಗ್ಲಿ ಎಲ್ಲ ಮಾಡತ್ತಾರ. ಈಗ ನಾವು ಚಾ ಕುಡಿದ್ವಿ. ಇಲ್ಲಿ ನೋಡ್ರಿ ಸೂರ್ಯ ಈಗ ಹುಟ್ಟಾತನ ನೋಡ್ರಿ, ಕರೆಕ್ಟ್ ಏಳು ಗಂಟೆ ಇಪ್ಪತ್ತೊಂದು ನಿಮಿಷ ಆಗೈತಿ. ಈಗ ಆ, ಹೇಳ್ಬೇಕಪ್ಪ ಅಂದ್ರ ಹೋತನಹಳ್ಳಿ ಅಂದ್ರ ಹಾವೇರಿ ಜಿಲ್ಲಾ ಶಿಗ್ಗಾಂವ್ ತಾಲೂಕು ಹೋತನಹಳ್ಳಿ ಏನೈತಲ್ರಿ, ಆ ಊರೊಳಗ ಯಾರೊಬ್ರು ಇರಂಗಿಲ್ಲ. ಈಗ ಆ ಊರೊಳಗ ಅಡ್ಡಾಡುವಂತ ಗಾಡಿ ಏನ್ ಮಾಡ್ತಾರ, ಅಲ್ಲೇ ಸುತ್ತಲೂ ಎಲ್ಲರ ಬ್ಯಾನರ್ ಹಾಕಿರ್ತಾರ್ರಿ. ಅಂದ್ರ ಆ ರೋಡ್ಗಳನ್ನಾಗ ಬ್ಯಾನರ್ ಹಾಕಿರ್ತಾರ, ಇಲ್ಲೇ ಹೊರಬೀಡು ಕಾರ್ಯಕ್ರಮ ಐತಿ, ಅಲ್ಲಿ ಊರೊಳಗ ಯಾರು ಇರಂಗಿಲ್ಲ, ಅಲ್ಲಿ ಯಾರು ಹೋಗ್ಬೇಡ್ರಿ ಅಂತೇಳಿ. ಆ ಕಾರಣಕ್ಕೆ ಅಲ್ಲಿ ಇದ್ದಂತ ಜನರು ಹೇಳ್ತಿರ್ತಾರ, ಯಾರು ಹೋ ಯಾರನ್ನ ಹೋಗಿಸ್ಕೊಡಲ್ಲ ಅಲ್ಲಿ. ಇಲ್ಲಿ ನೋಡ್ರಿ ಅಲ್ಲಿ ಕಾಂತಾರ ಜನ ಕಾಂತಾರ ನೋಡ್ರಿ, ಅಲ್ಲಿ ಜನ ಕಾಂತಾರ, ಇಲ್ಲಿ ಕಾಂತಾರ, ಅಲ್ಲೆಲ್ಲಿ ಫ್ಯಾಮಿಲಿ ಕಾಂತವ್ರಿ. ದೂರ ದೂರ ಅದಾರ ಅವರು, ದೂರ ಇದ್ದಕ್ಕೆ ಕಾಣಂಗಿಲ್ಲ ಅಲ್ಲಿ ಅದಾರೆಲ್ಲ. ಎಲ್ಲರೂ ಅವ್ರವ್ರ ಹೊಲ್ದಾಗ ಬಂದು ಉಳ್ಕೊಂಡ್ಬಿಡ್ತಾರೆ. ಇವ್ರೇನ್ರ ಕೆಲಸ ಇದ್ದರು ಊರ್ ಬಿಟ್ಟು ಊರಿಂದ ಹೊರಗಿಂದ ಹೊರಗೆ ಹೋಗಿ ಕೆಲಸ ಮಾಡ್ಕೊಂಡ್ ಬರ್ಬೋದ್ರಿ, ಅದ್ರ ಬಗ್ಗೆ ಏನಿದಿಲ್ಲ. ಇದ್ ನೋಡ್ರಿ ನಮ್ಮ ಫ್ಯಾಮಿಲಿ. ಹ್ಮ್ ಏ ಸಂಜೆ ಮಟ ವಿಡಿಯೋ ಇಲ್ಲ, ವಿಡಿಯೋ ಮಾಡೋದು ಈಗ ಹಗಲೇಲಿ ವಿಡಿಯೋ ಮಾಡೋದು, ಸಂಜೆ ಹಾಕೋದು. ನೋಡ್ರಿ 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 ನೋಡ್ರಿ
ಯಾರ್ಯಾರು ಯಾವ ಡ್ರೆಸ್ಸಿನ ಮೇಲೆ ಅದಾರ ಒಟ್ರನ್ನು ತೋರಿಸ್ತಾರ ಅವ್ರು.
ಬೆಂಕಿ ಕಾಸ್ರಿ, ಬೆಂಕಿ ಕಾಸ್ಕಿರಿ.
ಮಾಮ ಮಾಮ ಹಾಯ್ ಹಾಯ್ ಬಾಯ್ ಬಾಯ್ ಅಂತ ಆಯ್ತು.
ಇಲ್ಲಿ ನೋಡ್ರಿ ಗ್ರಾಮದೇವಿ ಜಾತ್ರೆಗೆ ಏನ್ ಕುರಿ ತಗೊಂಡವಿ, ಈ ಕುರಿನೂ ಮೇಸಾತವಿ. ಐದನೇ ತಾರೀಕು ಊಟಕ್ಕೆ ಇರ್ತೈತಿ, ಎಲ್ಲಾರು ಬಂದ ಬಿಡ್ರಿ ಊಟ ಮಾಡುವಂತ್ರಂತ. ಏ ಮಕ್ಕೊಂಡತೇನೆ. ಅಯ್ಯೋ ಅಯ್ಯೋ ನೋಡ್ರಿ, ಸಣ್ಣ ಸಣ್ಣ ಕೂಸ್ನು ತೊಗೊಂಬರ್ತವಿ, ಏನು ಬಿಡಂಗಿಲ್ಲ ಊರೊಳಗ, ಎಲ್ಲಾನು ತೊಗೊಂಬರದ.
ನೋಡ್ರಿ, ಹೇಳಿದ್ನಲ್ಲ, ಈಗ ಸಮಯ ಕರೆಕ್ಟ್ ಏಳು ಗಂಟೆ ಇಪ್ಪತ್ನಾಲ್ಕು ನಿಮಿಷ ಆಗೈತಿ. ಏಳು ಗಂಟೆ ಇಪ್ಪತ್ನಾಲ್ಕು ನಿಮಿಷದಾಗ ನಾವೆಲ್ಲರೂ ಈಗ ಇಲ್ಲೇ ಹೊಲ್ದಾಗ ಅದಾವಿ. ದನ ಎಲ್ಲ ನೋಡ್ರಿ ಇಲ್ಲಿ ಕಟ್ಟೇವಿ, ಅವಕ್ ಮೇವು ಹಾಕೇವಿ. ಸೊ ದಿನನಿತ್ಯ ಏನೈತಲ್ರಿ, ಇವತ್ತೊಂದಿನ ಹಗಲಲ್ಲಿ ಇಲ್ಲಿ ಕಳೆದಾಗಿರ್ತೈತೆ ನಮ್ದು. ಹಾಯ್ ಮೇಡಮ್, ಹಾಯ್. ಒಂದು ರೂಪಾಯಿ ಕೊಡು. ಹ್ಮ್ ಏನ್ ಫ್ರೀನೇ ಇರ್ತಾರ್ರಿ, ಇವತ್ತೇನ್ ಕೆಲಸ ಮಾಡ್ಬೇಕಂತ ಏನಿಲ್ಲ. ತಂಪಾಡಿ ತಾವು ಹೊರಗೆ ಬಂದು ಇಲ್ಲಿ ಆರಾಮ್ ಉಳ್ಕೊಂಡು ಹೂ ಈಗ ಒಂಥರ ಸಿಗಿ ಉಣ್ವಿಗೆ ಯಾವ ರೀತಿ ನೀವು ಊಟ ಕಟ್ಕೊಂಡು ಹೋಗ್ತೀರಿ ಹಂಗೆ ಊಟ ಕಟ್ಕೊಂಡು ಏನು ಬರಲ್ಲ. ಆಲ್ಮೋಸ್ಟ್ ಇಲ್ಲೇ ಬಂದು ಅಡಿಗೆ ಮಾಡ್ಕೊಂತಾರೆ ಎಲ್ಲಾರು. ಹಗಲಲ್ಲಿ ಇಲ್ಲೇ ಇರ್ತಾರ.
ಫೋನ್ ಮಾಡ್ಬೇಕಲ್ಲ. ಇವ್ರು ಯಾರ್ಯಾರಲ್ಲೇ?
ಮತ್ತೆ ಎಷ್ಟು ಜೀವ ನನ್ನ ಮೇಲೆ.
ಬರೇ ಹಿಡಿಯೋದ್ ನಾವ್ ಇನ್ನೇನು.
ಅದಕ್ಕೆ ಚಂದ ಒಂದ್ ಇದಕ್ಕೊಂದು ಚಂದ ಕಳ್ಸ ನಮ್ಮ ಮುಂದೆ.
ಹ್ಮ್
ನನ್ ಸ್ವಲ್ಪ ಫೋನ್
ತೂರ್ ತೂಗ್ರಿ ಅವ್ನು, ತೂಗ್ರಿ ತೂಗ್ರಿ ಅವ್ನು.
ಈ ಕಡೆ ಈ ಕಡೆ ಈ ಕಡೆ ಈ ಕಡೆ.
ಯಾರ ಹೋದ್ರ ಫೋನ್ ಹಚ್ಚಿದ್ದೆ. ಹಾಂ, ಇಷ್ಟು ಭಯ ಐತಲ್ಲ ಸಾಕು. ಹಾಂ, ಇಷ್ಟು ಭಯ ಇದ್ರೆ ಸಾಕು. ಯಾತ್ರಿಪ್ಪ ಚಾ ಕುಡ್ದ ಬಂದ್ವಿ. ಇಲ್ರಿ, ಈಗ ಚಾ ಕುಡ್ದ ಬಂದ್ವಿ. ಏ ಆಗೈತ್ರಿಪ್ಪ. ಫ್ರೆಂಡ್ಸ್, ನಾ ಏನು ಹೇಳಿದ್ದೆ ಹೊರಬೀಡು ಕಾರ್ಯಕ್ರಮ ಅಂತೇಳಿ, ಅದು ಇನ್ನೇನು ಮುಗಿಯುವಂಥ ಸಮಯ ಬಂದೈತಿ. ಈಗ ಎಲ್ಲರೂ ಊಟ ಮಾಡತ್ತಾರ. ಸೊ ಸಂಜೆ ಐದು ಗಂಟೆ ಮೇಲೆ ಆಗೈತಿ. ಈಗ ಚಾ ಕುಡಿಯೋ ಒಂದು ಈಗ ಚಾ ಮಾಡತ್ತಾರ. ಚಾ ಕುಡಿದು ಎಲ್ಲರೂ ಈ ಒಂದು ಎಷ್ಟು ಆರೂವರೆ ಏಳು ಗಂಟೆಗೆ ವಾಪಸ್ ಮತ್ತು ಊರ ಕಡೆ ಹೋಗ್ತೀವಿ. ಊರ ಕಡೆ ಹೋಗಿಂದ ಅಲ್ಲಿ ಏನೈತಿ, ಗ್ರಾಮದೇವಿ ಪೂಜೆಗೆ ಮತ್ತು ಹೋಗ್ತೀವಿ. ಮತ್ತು ಎಣ್ಣೆ ತಗೊಂಡೋಗಿ, ಊದಿನಕಡ್ಡಿ ತಗೊಂಡೋಗಿ ಮತ್ತು ವಾಪಸ್ ಹೋಗಿ ಗ್ರಾಮದೇವಿಗೆ ಹೋಗಿ ಪೂಜೆ ಸಲ್ಲಿಸಿ ಬಂದು ವಾಪಸ್ ಮನೆ ಬಾಗಿಲು ತೆಗೆದು ಮನೆಯೊಳಗೆ ಹೋಗ್ತಾರ. ಈ ಥರ ಇದಿರ್ತೈತಿ ಪದ್ಧತಿ. ನೋಡ್ರಿ, ಇನ್ನೂ ಕಂಟಿನ್ಯೂ ಆಗಿ ವಿಡಿಯೋ ನೋಡ್ರಿ, ಎಲ್ಲ ತೋರಿಸ್ತೀನಿ ನಿಮ್ಗೆ ತಪ್ಪದೆ ಕೊನೆವರೆಗೂ. ಇಲ್ಲಿ ನೋಡ್ರಿ, ಇಲ್ಲಿ ಊಟ ಮಾಡತ್ತಾರ ನಮ್ಮ ಫ್ಯಾಮಿಲಿಯರು.
ಸುಡೋದ್ರ ಮ್ಯಾಗ ನೀರ್ ಹಾಕಿ ಆಡ್ಬಿಡ್ತತಿ.
ನೋಡ್ರಿ, ಇಲ್ಲೇ ತಗೊಂಬಂದಂತ ಸಾಮಾನೆಲ್ಲಾನು ಪ್ಯಾಕ್ ಮಾಡತ್ತಾರ. ಈಗ ಹೋಗುವಂತ ಸಮಯ ಮನೆ ಕಡೆಗೆ.
ಸಾಕು ಸಾಕು ದೊಡ್ಡ ರಾವ್. ಅಲ್ಲ ಕಾಕ ನೋಡಲ್ಲ.
ಇಲ್ಲಿ ನೋಡಪ್ಪ, ಇಲ್ಲಿ ನೋಡು, ಹಾಯ್ ಮಾಡಿಂಗ,
ನನ್
ಹಾಯ್ ಮಾಡಿ,
ಹಾಯ್
ಮಗ ಜೋಳಗಿ ಜೋಳಗಿ ತಕಾರ ಚಂದ ಈಗ
ಹಾಯ್ ಮಾಡ್ಕೋ.
ಹಾಯ್ ಮಾಡ.
ಹಾಯ್.
ವಿನಾಯಕ ಜೋಳಗಿ ಪಳಗಿ ತಕ ಜೋಳಗಿ ಒಂದ್ ಬೇಬಿ ಮಕ್ಕಂಡ ತಂದು
ಹಾ, <laughs> ಈಗ ಪ್ಯಾಕ್ ಮಾಡ್ಕೊಂಡು ಎಷ್ಟೊತ್ತಿಗೆ ಹೋಗೋದು?
ಆರೂವರೆ.
ಆರೂವರೆ, ಆರೂವರೆ ಏಳು ಗಂಟೆ.
ಏ ಅದ್ರ ಅದೇ ಇದ್ರ ಬಾಜು ಕಿತ್ತ ಎದಕ್ ಬೇಕು ತೆಗಿಕ ಆ ಕಡೆ ಬಗ್ಗೆ ನೀ ಅಲ್ಲೇ.
ಹೇ ಹೇ ಹೇ, ಕಾಲ ಕಿದ್ರಿ. ನೋಡ್ರಿ, ಬೆಳಿಗ್ಗೆ ಹೆಂಗೆ ಕಟ್ಕೊಂಡ್ ಬಂದಿದ್ರೆ ಎಲ್ಲ ಸಾಮಾನನ್ನ ಸೊ ಪ್ಯಾಕ್ ಮಾಡ್ಯಾರ. ಒಂದು ಇಲ್ಲೇ ಊಟದ ಪದಾರ್ಥಗಳಾಗಿರ್ಬೋದು, ಇಲ್ಲೇ ಹಾಸಿಗೆ, ಬೆಳಿಗ್ಗೆ ಮಧ್ಯಾಹ್ನಕ್ಕೆ ಎಲ್ಲ ಹಾಸ್ಕೊಂಡ್ ಮಕ್ಕಣಕ್ಕೆ ತಂದಂಥ ಹಾಸಿಗೆ ಅವೆಲ್ಲಾನು ಪ್ಯಾಕ್ ಮಾಡ್ಯಾರ. ಎಲ್ಲ ಪ್ಯಾಕ್ ಮಾಡ್ಕೊಂಡು ಮತ್ತು ಚಕಡಿ ಏರ್ಕೊಂಡು ಹೋಗೋದ ಈಗ. ನಿಮ್ಮ ಹಿಂಗಾರ ಕಾಣ ಹಣಿಕ್ ನೋಡ್ತಿ. ನೋಡ್ರಿ, ಇವ ನಮ್ಮ ಮಾವ ತಂಬಾಕು ಹಾಕತ್ತಾನ. ನೀವು ತಂಬಾಕು ಹಾಕ್ಬೇಡ್ರಿ. ಹ್ಮ್ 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 ಚಾಲೂ ಐತಿನ? ಇನ್ನೊಂದ್ ಸರಿ ಮಾಡ್ಬಿಡ ಬಂದ್ಬಿಡ್ತಾವ ಅದಕ್ಕೆ. ಬರ್ರಿ ಅಂತಾರೆ.
ಅಯ್ಯೋ ದಿವ ಚಿರ್ತದಿ ಹೊಡಿತಿರಲಿಕ್ಕಿದೀವ ಬಿಡಲಕ್ಕೆ
ಬಾ ಬೇಡ.
ಮುಂದ್ ಬರ್ಕ್ರಿ ಹಿಂದ್ ಬರ್ಕ್ರಿ.
ಹ್ಮ್
ಆಕಿನ್ ನೋಡ್ತಾ ಆಕಿ ಮುಂಚೆಲಿ ಬಕ್ರುನ.
ಅಲ್ಲಿ ಕಾಕಾಡ್ದ ಕಾಕಾಡ್ದ
ಬೌಲಿ ಬೌಲಿ.
ಅಮ್ಮಮ್ಮ
ಅಮ್ಮಮ್ಮ.
ಪವಲ್ ನೋಡದಿ ಕಾಕರ್.
ಅಲ್ಲಿ ಅಲ್ಲಿ ನೋಡ ಕಾಕಾಡ್ದ.
ಕಾಕ ನೋಡ್ ಕಾಕ.
ಮಾಮನ್ ಫೋಟೋ ನೋಡ್ಲೆ ದಿವ್ಯ. ಅಮ್ಮಮ್ಮ.
ಹುಡ್ಕೋಬೇಕು.
ನೋಡ್ತಾನೆ ಊರಿಂದ ಹೋಗ್ಬೇಕಾದ್ರೆ ಹೇಳ್ತೀನಿ ಅದಂದ್ರ ಇದು.
ಹ್ಮ್ ಗಾಡಿ ಬಾರ ಅಲ್ಲಿ ಗಾಡಿ ಬಾರ್ತಲ್ಲಿ.
ಓ
ಬುಟ್ಟಿ ಅದು ಬುಟ್ಟಿ ಅದು.
A few minutes later.
ಹ್ಮ್ ತಗೊಂಡ ಬಿಡ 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 ಬಿಡ.
ಪಾಪು ಪಾಪುಲಿ.
ಬಂದು ನಾವೆಲ್ಲ ಮನೆಗೆ ಬಂದಿತ್ತು ಊರಿಗೆ. ಹಾ ಗುಡಿಗೆ ಹಾ ತಡಿ ಇವು ಕ- ಇದು ಮಾಡಿ.
ಮಂಜಕ್ ಬರೋದ್ ನೋಡ್ಲಿ ಅಲ್ಲಿ.
ತಿಂತಿಲ್ಲ ಎಲ್ಲ ಹೊತ್ಕೊಂಡ್ ಎಲ್ಲ ಅದು ಗಂಟರ ಹಾಕಿ ಮಾಡ್ಲಕ್ಕಿ.
ಆ ಕಿಡೆ ಭಗವಾತ.
ಇಲ್ಲ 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 ಇಲ್ಲ.
ಆಯ್ತು ಬಂದೆ.
ಹ್ಮ್ ಹ್ಮ್
ರಾತ್ರಿ ಮಾಡಿದ್ದೆ.
ಯಾವ್ದು? ಹಾಯ್ ಮಾಡಿ. ಅಲ್ಲೇ ಆತೇನ, ನಮ್ಗೆ ಕೊಡಲ್ಲ ಅಂದ್ರು ಅವ್ರು. ನಮ್ಮ ಮಾವ ಹುಡ್ಕಾತಲ್ಲೇ ನನ್ನಲ್ಲಿ. ಹ್ಮ್
ಸೆಲ್ಫಿ ಸೆಲ್ಫಿ ಹೊಡ್ಲಿ ಒಂದ.
ಹಾಯ್ ಹಲೋ ಫ್ಯಾಮಿಲಿ, ಇದಾಗಿತ್ತು ನಮ್ಮ ಇವತ್ತಿನ ಇಂಟ್ರೆಸ್ಟಿಂಗ್ ವಿಡಿಯೋ. ಮತ್ತಷ್ಟು ಇಂಟ್ರೆಸ್ಟಿಂಗ್ ವಿಡಿಯೋ ಜೊತೆ ನಿಮ್ಮ ಜೊತೆ ಮತ್ತೆ ಬರ್ತೀನಿ. ಅಲ್ಲಿವರೆಗೂ ತಪ್ಪದೆ ಸಬ್ಸ್ಕ್ರೈಬ್ ಮಾಡಿರಿ, ಸಪೋರ್ಟ್ ಮಾಡಿರಿ. ಇದೇ ಥರ ನಮ್ಮ ವಿಡಿಯೋಗಳನ್ನ ನೋಡ್ತಾ ಇರ್ರಿ. ನಾನು ನಿಮ್ಮ Vinayak M J.